ಜೀವನದ ಗಳಿಕೆಯ ಮಾರ್ಗ, ಯಾರಿಗೆ ಯಾವೆಲ್ಲ ಉದ್ಯೋಗಗಳು ಸರಿ ಹೊಂದಬಹುದು ಎನ್ನುವ ವಿಚಾರದಲ್ಲಿ ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಈಗ ಮೀನರಾಶಿಯವರಿಗೆ ಯಾವುದು ಎತ್ತ ತಮ್ಮದೇ ಆದಂತಹ ಕಸುಬು ಅಥವಾ ಚಾಕರಿಗಳನ್ನು ರೂಪಿಸಿಕೊಳ್ಬಹುದು, ಪ್ರತಿಭೆಯನ್ನು ಹೇಗೆ ಇವರು ವಿನಿಯೋಗಿಸಿಕೊಳ್ಬಹುದು ಅನ್ನುವಂಥದ್ದನ್ನು ಚರ್ಚಿಸುವುದಾದರೆ, ಈ ಚರ್ಚೆ ಮೀನರಾಶಿಯವರು ಬಹಳ ಅದೃಷ್ಟಶಾಲಿಗಳಾಗಿರ್ತಾರೆ. ಯಾಕೆಂದರೆ ಈ ಮೀನರಾಶಿಯ ಯಜಮಾನ ಗುರುವಾಗಿದ್ದಾನೆ. ಗುರು ಈ ಗ್ರಹಗಳ ಗುಂಪಿನಲ್ಲಿಯೇ ತನ್ನದೇ ಆದಂತಹ ಒಂದು ಗಟ್ಟಿಯಾದ ದ್ರವ್ಯರಾಶಿಯನ್ನು ಹೊಂದಿದವನಾಗಿರೋದ್ರಿಂದ ಅನೇಕರನ್ನ ಸೆಳೆಯಬಹುದಾದಂತಹ ಶಕ್ತಿಯನ್ನು ಮೀನರಾಶಿಯವರಿಗೆ ಒದಗಿಸ್ತಾನೆ, ಜ್ಞಾನವಾಹಿನಿಯನ್ನು ಒದಗಿಸ್ತಾನೆ. ಮತ್ತು ಯಾರಿಗೆ ಯಾವುದು ಬಹಳ ಆ ಕಷ್ಟವಾಗಿ ಕಾಣ್ತದೋ ಈ ಮೀನರಾಶಿಯವರಿಗೆ ಅದು ಬಹಳ ಸುಲಭದ ಸಂಗತಿಯಾಗಿ ಕಾಣುವುದರ ಮೂಲಕ ಕಷ್ಟಕರವಾದದ್ದನ್ನು ಸುಲಭಗೊಳಿಸುವಂತಹ ವಿಧಾನಗಳಲ್ಲಿ ಇವರು ಆಸಕ್ತರಾಗಿರ್ತಾರೆ. ಹಾಗಾಗಿ ಇವರು ಸಂಶೋಧಕರಾಗಿ ಜೀವನವನ್ನ ಗೆಲ್ಲಿಸಿಕೊಳ್ಳಬೇಕಾದಂತಹ ಒಂದು ಆ, ವ್ಯಾಪ್ತಿಯನ್ನ ಇವರು ವಿಸ್ತರಿಸಿಕೊಳ್ಬಹುದು. ಇಲ್ಲದೆ ಹೋದಲ್ಲಿ ಈ ರಾಶಿಯವರಿಗೆ ನೀರು ಕೂಡ ಸಹಾಯಕವಾಗಿ ಬರೋದ್ರಿಂದ ಈ ಸಸ್ಯಜನ್ಯವಾದಂತಹ ಏನು ಔಷಧೀಯ ವಸ್ತುಗಳಿರ್ತವೆ, ಅದರಲ್ಲಿ ನಿಪುಣತೆಯನ್ನು ಪಡೆದು ಆ ಸಸ್ಯಗಳನ್ನು ಬೆಳೆಸುವುದರಲ್ಲಿ ಇವರು ನಿಷ್ಣಾತ ನಿಷ್ಣಾತರಾಗಿ ಅನೇಕ ರೀತಿಯ ಗಳಿಕೆಗೆ ಬೇಕಾದಂತಹ ಮಾರ್ಗವನ್ನ ಇವರು ಹೊಂದಬಹುದಾಗಿದೆ. ಸ್ಪೆಷಲಿ ಇನ್ ಮೆಡಿಸಿನ್ಸ್, ಅದು ಸಸ್ಯಜನ್ಯವಾಗಿರಲಿ, ಯಾವುದೇ ರೀತಿಯ ಘಟಕಗಳಿಂದ ರೂಪಿತವಾಗುವಂಥದ್ದಿರಲಿ, ಔಷಧಿಗೆ ಬೇಕಾದಂತಹ ವಿಚಾರವನ್ನ ಇವರು ಗಂಭೀರವಾಗಿ ತಮ್ಮ ಕಾಯಕವನ್ನಾಗಿ ನಿಯೋಜಿಸಿಕೊಂಡಲ್ಲಿ ಔಷಧಿಗಳ ಮೂಲಕವಾಗಿ ಹೆಚ್ಚಿನ ಸಂಪತ್ತನ್ನು ಗಳಿಸೋದಕ್ಕೆ. ಅಂದ್ರೆ ಔಷಧ ಅಂದ್ರೆ ಏನು? ಈಗ ನಾವು ಜೀವನದಲ್ಲಿ ಈಗ ಒಂದು ಔಷಧದ ಅಂಗಡಿಯಲ್ಲಿ ನಾವು ಅನೇಕ ಟ್ಯಾಬ್ಲೆಟ್ಸ್ಗಳನ್ನು ಅಥವಾ ಸಿರಪ್ಗಳನ್ನು ಅಥವಾ ಕ್ಯಾಪ್ಸುಲ್ಗಳನ್ನು ಪಡಿತೇವೆ. ಆದರೆ ಇದಕ್ಕೆ ಬೇಕಾದಂತಹ ದೊಡ್ಡ ಪ್ರಮಾಣದ ಡಿಸ್ಟ್ರಿಬ್ಯೂಷನ್ ಏನಿದೆ ಅಂತಹ ಡಿಸ್ಟ್ರಿಬ್ಯೂಟರ್ ಆಗಿ ಇವರು ಜೀವನವನ್ನ ಸಾಗಿಸಬಹುದು. ಅಷ್ಟೇ ಅಲ್ಲ, ಅನೇಕ ಔಷಧದ ಔಷಧಯುಕ್ತವಾದಂತಹ ಸಸ್ಯಗಳನ್ನ ಗುರುತಿಸಿ ಆ ಸಸ್ಯಗಳ ಸಂಸ್ಕರಣೆ ಮೂಲಕ ಹೊಸದೇ ಆದಂತಹ ಔಷಧಗಳನ್ನ ನಿರ್ಮಿಸುವಲ್ಲೂ ಕೂಡ ಇವರು ತಮ್ಮ ಚಾಕಚಕ್ಯತೆಯನ್ನು ಪ್ರದರ್ಶಿಸಬಹುದಾದ ಒಂದು ವಿಧಾನವನ್ನ ಜೀವನದಲ್ಲಿ ರೂಪಿಸಿಕೊಳ್ಳುವಂತಹದ್ದಕ್ಕೆ ಸಾಧ್ಯತೆ ಇವರಿಗೆ ಒದಗಿ ಬರುತ್ತೆ. ಅಡ್ವಾನ್ಸ್ಡ್ ಸ್ಟಡೀಸ್, ಇವತ್ತು ಅನೇಕರು ತಮ್ಮ ದೇಶದಲ್ಲಿ ಓದಿರ್ತಾರೆ, ಆದರೆ ವಿಸ್ತೃತವಾದಂತಹ ಜ್ಞಾನಕ್ಕಾಗಿ ಇವರು ವಿದೇಶಕ್ಕೆ ಹೋಗುವಂತಹ ಸಂದರ್ಭ ಇದ್ದರೆ ಇಂತಹ ವಿದ್ಯಾರ್ಥಿಗಳಿಗೆ ಬೇಕಾದಂತಹ ಕೋಚಿಂಗ್ಗಳನ್ನ ಈ ರಾಶಿಯವರು, ಮೀನ ರಾಶಿಯವರು ಒದಗಿಸುವುದರ ಮೂಲಕ ತಮ್ಮದೇ ಆದಂತಹ ಹೊಸದಾದಂತಹ ಒಂದು ಆ, ಏನನ್ನ ಕಾರ್ಯ ಒಂದು ಯೋಜನೆಗಳನ್ನ, ಪ್ಲಾನಿಂಗ್ಗಳನ್ನ ಇವರು ರೂಪಿಸಿಕೊಳ್ಬಹುದು. ಅಷ್ಟೇ ಅಲ್ಲ, ಇವರು ಬಹಳ ಅತ್ ಅತ್ಯುತ್ತಮವಾಗಿ ಭಾಷೆಗಳನ್ನ ಗ್ರಹಿಸುವಂತಹ ಶಕ್ತಿ ಹೊಂದಿರೋದ್ರ ಹೊಂದಿರುವ ಕಾರಣಕ್ಕಾಗಿ ಅನೇಕ ಭಾಷೆಗಳನ್ನ ಕಲಿಯಬಹುದಾದಂತಹ ಪ್ರತಿಭೆಯನ್ನ ಇವರು ಹೊಂದಿರ್ತಾರೆ. ಇವತ್ತು ಅನೇಕ ಭಾಷೆಯನ್ನ ನಾವು ತಿಳಿದಿರುವುದರ ಮೂಲಕವಾಗಿ ಜಗತ್ತಿನಾದ್ಯಂತದ ನಮ್ಮ ಸಂಚಾರದ ಸಂದರ್ಭದಲ್ಲಿ ಆ ದೇಶದ ಭಾಷೆಯನ್ನ ನಾವು ಅರಿಯೋದರ ಮೂಲಕ ಆ ದೇಶಕ್ಕೆ ದೇಶದಲ್ಲಿ ನಾವು ಪಡೆಯಬಹುದಾದಂತಹ ಒಂದು ಲಾಭ ಹೇಗಿದೆ ಅನ್ನುವಂತಹದ್ದಕ್ಕೆ ಬೇಕಾದಂತಹ ಪೂರಕವಾದಂತಹ ಬಿಸ್ನೆಸ್ ಅನ್ನ ಇವರು ನಿಯೋಜಿಸಿಕೊಳ್ಳಬಹುದಾಗಿದೆ. ಆಸ್ ಎ ಟೂರಿಸ್ಟ್ ಹೋಗುವಂತಹದ್ದು ಒಂದು ಬೇರೆ, ದೇಶವನ್ನ ನೋಡುವಂತಹದ್ದು ಬೇರೆ. ಆದ್ರೆ ಆ ಟೂರಿ ಆ ದೇಶಗಳಿಗೆ ಒಂದು ಬಿಸ್ನೆಸ್ ಮನ್ ಒಬ್ಬ ಒಂದು ಬಿಸ್ನೆಸ್ಗಾಗಿ ಬೇಕಾದಂತಹ ಟೂರ್ಗಳನ್ನು ಮಾಡಿಕೊಂಡಾಗ ಆ ವಿದೇಶಗಳಲ್ಲಿಯೂ ಕೂಡ ಅನೇಕ ತಮಗೆ ಬೇಕಾದಂತಹ ನಿಟ್ಟಿನ ಜನರನ್ನ ಸಂಪಾದಿಸಿಕೊಳ್ಳೋದರ ಮೂಲಕವಾಗಿ ಅವರಿಗೆ ಬೇಕಾದಂತ ಬೇಕಾದಂತಹದ್ದನ್ನ ಒದಗಿಸಿಕೊಡೋದಕ್ಕೆ ಕಾರಣವಾಗುವಂತಹ ಶಕ್ತಿಯನ್ನು ಇವರು ಪಡೆದಿರ್ತಾರೆ. ಯಾವತ್ತೂ ಇರಲಿ, ನಮಗೆ ಬೇಕಾದಂತಹದ್ದನ್ನ ಸುಲಭವಾಗಿ ಒದಗಿಸ್ಕೊಡುವಂಥವ್ರು ಸಿಗ್ತಾರೆ ಅಂತಾದ್ರೆ ಅವರು ನಮಗೆ ಬಹಳ ಬೇಗ ಆತ್ಮೀಯರಾಗಿರ್ತಾರೆ. ಆದ್ರೆ ಒಂದೇ ಒಂದು, ಇಲ್ಲೆಲ್ಲ ಪ್ರಾಮಾಣಿಕತೆ ಅವಶ್ಯಕತೆ ಇರುತ್ತೆ. ಈ ಪ್ರಾಮಾಣಿಕತೆಯನ್ನ ಪರಿಶೀಲಿಸಿ ಹೇಳೋದಾದ್ರೆ ಈ ಮೀನರಾಶಿಯ ಜನರಿಗೆ ಪ್ರಾಮಾಣಿಕತೆ ಅವರ ದೈವದತ್ತವಾದಂತಹ ಒಂದು ಗುಣವೂ ಆಗಿರುತ್ತೆ. ಯಾಕೆಂದ್ರೆ ಇವರ ಮನೆಯ ಯಜಮಾನನೇ ಗುರುವಾಗಿರೋದ್ರಿಂದ ಇವರ ಪ್ರಾಮಾಣಿಕತೆಯ ಬಗೆಗಾಗಿ ನಾವು ಪ್ರಶ್ನೆಗಳನ್ನ ಮಾಡುವಂತೆ ಇರೋದಿಲ್ಲ. ಆದ್ರೆ ಆಗತ್ತೆ, ಆಗೋದೇ ಇಲ್ಲ, ಅಪ್ರಾಮಾಣಿಕರೇ ಇರೋದಿಲ್ವ ಅಂತ ಕೇಳಿದ್ರೆ, ಮಂಗಳ ವಿಚಿತ್ರವಾದಂತಹ ರೀತಿಯಲ್ಲಿ ತನ್ನ ಕೆಟ್ಟ ಘಟಕಗಳನ್ನ ತನ್ನ ಆಂತರ್ಯದಲ್ಲಿ ಇಟ್ಟುಕೊಂಡು ಗುರುವಿನೊಡನೆ ಒಂದು ವಿಶೇಷವಾದಂತಹ ಕೆಟ್ಟ ಒಂದು ಯೋಗವನ್ನು ಸಂಪಾದಿಸಿಕೊಂಡ ಅಂತಾದ್ರೆ, ಅಥವಾ ಗುರುವೇ ಮಕರದಲ್ಲಿದ್ದು ನೀಚ ಸ್ಥಿತಿಯನ್ನ ತಲುಪಿದ್ದಾನೆ ಅಂತಾದ್ರೆ, ಅಥವಾ ಗುರುವೇ ಶನೈಶ್ಚರನ ಮೂಲಕವಾಗಿಯೋ, ಆ ರಾಹುವಿನ ಮೂಲಕವಾಗಿಯೋ, ಕೇತುವಿನ ಮೂಲಕವಾಗಿಯೋ, ಅಥವಾ ತನಗೆ ಕಂ ಒಂದು ಈ ಒಂದು ಏನು ಕಂಬಸ್ಟ ಸ್ಥಿತಿಯನ್ನ, ಅಂದ್ರೆ ಒಂದು ಗುಪ್ತ ಸ್ಥಿತಿ, ಕೆಲವು ಹೆಚ್ಚಿನ ಬೆಳಕನ್ನ ಸೂರ್ಯ ಸುರಿಸುವುದರ ಮೂಲಕ ಗುರುವೇ ಕೆಲವು ಸಲ ಮಂಕಾಗುವಂತಹ ಸ್ವರೂಪ ಬಂದಾಗ, ಅಸ್ತಂಗತ ದೋಷ ಒದಗಿದಾಗ ಏನಾಗುತ್ತೆ, ಇವರು ಸ್ವಲ್ಪ ತಮ್ಮಲ್ಲಿ ಪ್ರತಿಭೆ ಇದ್ದೂ ಕೂಡ ಆ ಪ್ರತಿಭೆಯನ್ನ ಹೊರಸೂಸಲಿಕ್ಕೆ ಕಾರಣವಾಗದೆ ಹೋದಂತಹ ಒಂದು ವಿಚಿತ್ರ ಬಳಲಿಕೆಯನ್ನು ಇವರು ತೋರಿಸಬಹುದು, ಅದಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಎಲ್ಲ ವಿಚಾರದಲ್ಲಿ ಇವರು ಎಚ್ಚರದ ಹೆಜ್ಜೆಯನ್ನು ಇಟ್ಟು ಇಡುವಂತಹದ್ದಾದ್ರೆ, ಅಥವಾ ಈ ಮೀನರಾಶಿಯವರು ಬುದ್ಧಿಯನ್ನ ಹೊಂದಿದಂತಹ ಪಂಡಿತರ ಶಿಷ್ಯತ್ವವನ್ನು ಸ್ವೀಕರಿಸೋದ್ರ ಮೂಲಕ ಯಾವುದೇ ಒಂದು ಆಕ್ಸಿಲರಿ ಒಂದು ಘಟಕಗಳನ್ನ ತಾವೇ ಸ್ವಯಂ ಸ ಒಂದು ಶಕ್ತಿಯಿಂದ ಅವರ ಮಾರ್ಗದರ್ಶನದಲ್ಲಿ ನಡೆಸಲಿಕ್ಕೆ ಬೇಕಾದಂತಹ ಪೂರಕ ಸನ್ನಿವೇಶಗಳನ್ನು ನಿರ್ಮಿಸಿಕೊಂಡಾಗ ಕೆಲವು ರೀತಿಯ ಆ ಕೆಲವು ರೀತಿಯಲ್ಲೇ ಹಲವು ರೀತಿಯ ಒಂದು ಧನ ಸಂಚಯನಕ್ಕೆ ಕಾರಣವಾಗುವಂತಹ ಕೆಲಸವನ್ನು ಇವರು ಮಾಡಿಕೊಳ್ಳುವುದರಲ್ಲಿ ನಿಷ್ಣಾತತೆಯನ್ನ ತೋರಿಸಬಹುದಾಗಿದೆ. ಹಾಗೆಯೇ ವಿಶೇಷವಾಗಿ ರಾಜಕಾರಣದ ಸಂದರ್ಭದಲ್ಲಿ ಈ ಒಂದು ಗಜಕೇಸರಿ ಯೋಗ ಅನ್ನುವಂಥದ್ದೇನಿದೆ, ಈ ಗಜಕೇಸರಿ ಯೋಗ ಅನ್ನುವಂಥದ್ದು ಒದಗಿ ಬರುವುದು ಯಾವಾಗ ಅಂದ್ರೆ ಚಂದ್ರನೊಂದಿಗೆ ವಿಶೇಷವಾದಂತಹ ಸಂದರ್ಭವನ್ನ ಗುರು ಸಂಪಾದಿಸ್ಕೊಳ್ತಾನೆ. ಆ ಗುರು ಮತ್ತು ಚಂದ್ರರ ನಡುವಿನ ಅಂತರಂಗದ ಭಾಷೆ ಒಂದು ಸರ್ವತ್ರ ಒಳಿತಿಗೆ ಬೇಕಾದಂತಹ ಒಂದು ರೀತಿಯಲ್ಲಿ ಸಂಯೋಜನೆ ಆಗಿದೆ ಅಂತಾದ್ರೆ ಶ್ರೇಷ್ಠ ರಾಜಕಾರಣಿಗಳಾಗಿ, ಶ್ರೇಷ್ಠ ರಾಜತಾಂತ್ರಿಕರಾಗಿ, ಶ್ರೇಷ್ಠ ರೀತಿಯ ವಿದ್ವಾಂಸರಾಗಿ, ಶ್ರೇಷ್ಠ ಒಳ್ಳೆಯ ರೀತಿಯ ಗಟ್ಟಿಯಾಗಿ ಬೆಳೆದ ರೀ ಬೆಳೆದು ನಿಂತಹ ವಿಶ್ವವಿದ್ಯಾಲಯಗಳಲ್ಲಿ ಮುಖ್ಯವಾದಂತಹ ಸ್ಥಾನಗಳನ್ನ ಡೀನ್ ಆಗುವಂತಹದ್ದು, ಉಪಕುಲಪತಿಗಳಾಗುವಂತಹದ್ದು, ಕುಲಪತಿಗಳಾಗುವಂತಹದ್ದು, ಪ್ರೊಫೆಸರ್ ಆಗುವಂತಹದ್ದು, ಈ ಎಲ್ಲ ರೀತಿ ವಿಚಾರಗಳಲ್ಲಿ ಇವರು ಶ್ರೇಷ್ಠತೆಯನ್ನು ಪಡೆದು ಜೀವನದ ಮಾರ್ಗವನ್ನ ಉತ್ತಮವಾದ ರೀತಿಯಲ್ಲಿ ನಿರೂಪಿಸಿಕೊಳ್ಳಿಕ್ಕೆ ಸಾಧ್ಯವಾಗುವಂತಹ ಶಕ್ತಿಯನ್ನು ಇವರು ಪಡೆದಿರ್ತಾರೆ. ಇನ್ನೂ ಹಲವು ರೀತಿಯಲ್ಲಿ ಯೋಚಿಸುವಂತಹದ್ದಾದ್ರೆ ಶ್ರೇಷ್ಠ ಪ್ರಾಧ್ಯಾಪಕರಾಗಿ ಇವರು ತಮ್ಮ ಒಂದು ಶ್ರೇಷ್ಠತೆಯನ್ನು ತೋರಿಸಬಹುದು. ಹಾಗೆಯೇ ಶ್ರೇಷ್ಠ ಈಗ ನಾವು ಜೀವನದಲ್ಲಿ ಈ ಪ್ರತಿಯೊಬ್ಬನಿಗೂ ಊಟ ಅನ್ನುವಂಥದ್ದು ಬಹಳ ಮುಖ್ಯವಾದಂತಹ ಒಂದು ಘಟಕವಾಗಿರುತ್ತದೆ. ಇಂತಹ ಊಟ, ಕ್ಯುಲಿನರಿ ಆರ್ಟ್, ಒಬ್ಬ ಶ್ರೇಷ್ಠ ಪಾಕತಜ್ಞನಾಗಿ ಈ ಮೀನರಾಶಿಯವರು ನಿಯೋಜಿತಗೊಳ್ಳೋದಕ್ಕೆ ಇವರು ಎಲ್ಲ ಸಮರ್ಥವಾದಂತಹ ಶಕ್ತಿಯನ್ನ ಮಂಗಳನ ಮೂಲಕವಾಗಿ ಪಡೀತಾರೆ. ಹಾಗೆಯೇ ಮತ್ಸ್ಯೋದ್ಯಮದಲ್ಲೂ ಕೂಡ ಮೀನರಾಶಿ ಅನ್ನುವಂಥದ್ದೇ ಇವರ ರಾಶಿಯ ವಿಚಾರವೇ ಮೀನರಾಶಿ ಆಗಿರೋದ್ರಿಂದ ಇದು ನೀರಿನ ರಾಶಿಯಾಗಿದೆ. ಮತ್ಸ್ಯೋದ್ಯಮದಲ್ಲಿ ಅನೇಕ ರೀತಿಯ ಒಂದು ಯಶಸ್ಸನ್ನ ಸಂಪಾದಿಸಿಕೊಳ್ಳೋದಕ್ಕೆ ಇವರಿಗೆ ಅವಕಾಶವಾಗುತ್ತದೆ. ಅಷ್ಟೇ ಅಲ್ಲ, ಈ ನೀರಿನಲ್ಲಿ ಬೇಕಾದಂತಹ ನಾವ್ ನಾವೆಗಳ, ದೋಣಿಗಳ ಅಥವಾ ಹಡಗುಗಳ ಈ ಎಲ್ಲ ಘಟಕಗಳೇನಿರ್ತವೆ, ಒಂದು ಒಳ್ಳೆಯ ಹಡಗುಗಳನ್ನ ರಚಿಸುವುದರಲ್ಲಿಯೋ ಅಥವಾ ಒಂದು ಹಡಗು ಹಳತಾದಾಗ ಅದನ್ನ ಒಡೆದು ಇನ್ನೊಂದು ಹೊಸ ಒಂದು ಫೇಸ್ ಲಿಫ್ಟಿಂಗ್ ಆ ಹಡಗಿಗೆ ಕೊಡಬಹುದಾದಂತಹ ರೀತಿಯಲ್ಲಿ ತಮ್ಮದೇ ಆದಂತಹ ಒಂದು ಚಾಕಚಕ್ಯತೆ ಘಟಕವನ್ನು ಇವರು ಸಂಸ್ಥಾಪಿಸಿಕೊಳ್ಳೋದ್ರ ಮೂಲಕವಾಗಿಯೋ ಇವರು ಅಂದ್ರೆ ಏನು ಅಂದ್ರೆ ನೀರಿಗೆ ಸಂಬಂಧಿಸಿದ ಯಾವುದೇ ವಿಚಾರಗಳಿರಲಿ, ಅದು ಔಷಧೀಯ ಒಂದು ಗುಣವನ್ನು ಹೊಂದಿದಂತಹ ವನಸ್ಪತಿಯನ್ನು ಬೆಳೆಸುವಂತಹ ವಿಚಾರ ಇರಲಿ, ಅಥವಾ ನಾವೆಗಳನ್ನ ಅಥವಾ ನೌಕೆಗಳನ್ನ ತಯಾರಿಸುವಂತಹ ವಿಚಾರಗಳಿರಲಿ, ಹಡಗುಗಳನ್ನ ನಿರ್ಮಿಸುವಂತಹ ವಿಚಾರಗಳಲ್ಲಿರಲಿ, ಇವರು ಕೈ ಹಾಕಿದ್ರೆ ಗೆಲ್ಲುವಂತಹದ್ದು ಅನೇಕ ರೀತಿಯಲ್ಲಿ ಇವರಿಗೆ ಸಿದ್ಧಿಸತ್ತೆ. ಈ ಸಿದ್ಧಿಸುವಿಕೆಯಲ್ಲಿ ಇವರಿಗೆ ವಿಶೇಷವಾಗಿ ನೆರವಿಗೆ ನೆರವಿಗೆ ಬರುವಂಥವನು ಮಂಗಳನೂ ಆಗಿರ್ತಾನೆ, ಚಂದ್ರನೂ ಆಗಿರ್ತಾನೆ, ಸೂರ್ಯನೂ ಆಗಿರ್ತಾನೆ. ಕೆಲವು ಸಂದರ್ಭಗಳಲ್ಲಿ ಧರ್ಮಕರ್ಮಾಧಿಪ ಯೋಗದಂಥ ಬಹಳ ಮಹತ್ವದ ಯೋಗ ಇವರಿಗೆ ಶನೈಶ್ಚರನ ಮೂಲಕವಾಗಿ ಸಹ ಬಂತು ಅಂತಾದ್ರೆ ಅನೇಕ ಕಾರ್ಮಿಕರ ನಡುವೆ ಇವರು ರಾರಾಜಿಸುವಂತಹ ಉತ್ತಮ ಒಬ್ಬ ಬಾಸ್ ಆಗಿ ಆ ಕಾರ್ಮಿಕರ ಮೂಲಕ ಉತ್ತಮವಾದಂತಹ ಸರ್ವಿಸನ್ನ ಪಡೆದು ಕಾರ್ಮಿಕರಿಗೂ ಒಳಿತನ್ನ ಮಾಡಿಕೊಡುವಂತಹ, ತಾವು ಒಳಿತಿಗೆ ಬೇಕಾದಂತಹ ದಾರಿಯನ್ನ ನಿರ್ಮಿಸಿಕೊಡುವಂತಹ ಅಗಾಧತೆಯನ್ನು ಇವರು ತೋರಿಸಬಹುದಾಗಿದೆ. ಹಾಗಾಗಿ ಮೀನರಾಶಿಯವರಿಗೆ ಜೀವನದಲ್ಲಿ ಈ ಒಂದು ಇವರದ್ದೇ ಆದಂತಹ ಕೆಲಸಗಳ ಮೂಲಕವಾಗಿ ಗೆದ್ದು ನಿಂತು ಹಣ ಗಳಿಕೆಯ ಮಾರ್ಗವನ್ನು ನ್ಯಾಯವಾದ ರೀತಿಯಲ್ಲಿ ಸಂಪಾದಿಸಲಿಕ್ಕೆ ಸಾಕಷ್ಟು ಮಾರ್ಗಗಳಿರೋದ್ರಿಂದ ನಿಜಕ್ಕೂ ಈ ರಾಶಿಯವರು ಬಹಳ ಅದೃಷ್ಟಶಾಲಿಗಳಾಗಿದ್ದಾರೆ ಮತ್ತು ಗುರುವಿನ ಮೂಲಕ ತಮ್ಮದೇ ಆದಂತಹ ಒಂದು ಅನು ತಮಗೆ ಬೇಕಾದಂತಹ ಅನುಗ್ರಹವನ್ನು ಅವನ ಮೂಲಕವಾಗಿ ಸಂಪಾದಿಸಿಕೊಳ್ಳುವುದರ ಮೂಲಕ ತಾವೇ ಬೋಧನೆಗೆ ಬೇಕಾದ ಗುರುತ್ವವನ್ನು ಕೂಡ ನಿರ್ಮಿಸಿಕೊಳ್ತಾರೆ. ನಮಸ್ಕಾರ.